ಇಂದು ನಗರದ ಕೋಟೆ ಕೆರೆಯಲ್ಲಿ ಹೃದಯ ವಿದ್ರಾವಕ ಘಟನೆ ನಡೆದಿದ್ದು, ಈಜಲು ಹೋದ ಬಾಲಕ ದುರ್ಮರಣಕ್ಕೆ ಈಡಾಗಿದ್ದಾನೆ. ನಗರದ ದೋಣಿ ಕಣದ ಐದು ಜನ ಬಾಲಕರು ನಗರದ ಕೋಟೆ ಕೆರೆಯಲ್ಲಿ ಈಜಾಡಲು ಹೋಗಿ ದುರದೃಷ್ಟವಶಾತ್ ಒಬ್ಬ ಹುಡುಗ ದುರ್ಮರಣಕ್ಕೆ ಈಡಾಗಿದ್ದಾನೆ. ಹದಿಮೂರು ವರ್ಷದ ಶಶಾಂಕ್ ಸಾವಿಗೀಡಾದ ಬಾಲಕ ಎನ್ನಲಾಗಿದೆ. ಅವನ ಪೋಷಕರಿಗೆ ಈ ದುಃಖವನ್ನ ಭರಿಸುವ ಶಕ್ತಿ ಆ ಭಗವಂತ ನೀಡಲಿ.
ತೆಗಿಯಕ್ಕಾಗ್ತಿಲ್ಲ, ಬೇರ್ ಮಾಡಿದಾನಲ್ಲ.
ಕೆರೆ ನೀರು ತುಂಬ ಡೇಂಜರ್,
ಈಗ ಮೊನ್ನೆ ತೆಗ್ದಿರೋ ಹೂಳಿದು.
ಅಂಟುತ್ತೆ. ಪಕ್ಕದ ಮನೆ ಹುಡುಗನೇ,
ನಿಮ್ಮ ಪಕ್ಕದ ಮನೆನಾ? ಅಲ್ಲೇ ಐತೆ ಬಾಡಿ ಅದು, ಎತ್ತಕ್ಕಾಗ್ತಿಲ್ಲ. ಹ್ಞೂ, ಅದು ಅದನ್ನೇ ಹೇಳ್ತಾರಲ್ಲ, ಅಲ್ಲೇ ಐತೆ, ಎತ್ತಕ್ಕಾಗ್ತಿಲ್ಲ ಅವರಿಗೆ. ಹಾಂ, ಕಾಲು ಸಿಕ್ತು ನೋಡ್ರಿ, ಕಾಲು.
ಏಯ್ ಶ್ರೀಕಾಂತ್,
ಪಾಪ ಎಷ್ಟ್ ಸಣ್ಣ ಹುಡ್ಗನ್ ರೀ, ಪಾಪ ರೀ, ಥೋ.
ಸಣ್ಣ ಹುಡುಗನೇ, ಏಳನೇ ಕ್ಲಾಸ್.
ಹಾಂ, ಆ ಕಡೆ ಬ- ಈಗ ಜಸ್ಟ್ ಇರೋದೇನಪ್ಪ ಇವೆಲ್ಲ ಫೋಲ್ಡ್ ಹಾಕಿದ್ ನೋಡಿ, ಕೈ ಬಾಡಿ ಎಲ್ಲ ಪಾಪ.
ಈಗ ಹೊಟ್ಟೆ ಎಲ್ಲ ಊದಿತ್ತು.
ಇಷ್ಟು ಬೇಗ ಓದಲ್ಲ. ಥೋ, ಚಡ್ಡಿ ಹಾಕಡಿ ಅನ್ಕಂಡ್ರಿ.
ಇಲ್ಲಿಗೆ ಬರ್ತಾರ
ಹ್ಞೂ, ಇಲ್ಲಿ ಇರ್ತಿರ್ತಾರಂತೆ.
ನಿಮ್ಮ ಪೊಲೀಸ್ ಇಬ್ಬರು ಎತ್ತಲ್ವ ಅದನ್ನ?
ಹಾಂ, ಇದಾರಲ್ಲ ಪೊಲೀಸರು.
ತಗೊಳಲ್ಲ. ವಿಡಿಯೋ ಒಂಚೂರು ಕಳ್ಸೋಣ ನಮ್ಮ ನಂಬರು.
ಸರಿ.
Suddi eighteen ಸದಾ ನಿಮ್ಮೊಂದಿಗೆ.